ನಾವು ಇಷ್ಟಪಡುವಂಥವರು, ನಾವು ಯಾರನ್ನ ಇಷ್ಟಪಡ್ತೀವೋ ಅವರು ನಾವು ಬಯಸುವ ರೀತಿಯಲ್ಲಿ ಅವರ ವ್ಯಕ್ತಿತ್ವಗಳು ಬದಲಾದಾಗ ಏನಾಗ್ತದೆ? ನಮಗೆ ತುಂಬಾ ಸಂತೋಷ ಆಗ್ತದೆ. ಅದಕ್ಕೆ ತದ್ವಿರುದ್ಧವಾಗಿ ಆದಾಗ ತುಂಬಾ ಬೇಸರಿಕೆ ಆಗ್ತದೆ. ಹಲ್ಲೆಲೂಯಾ.
Hallelujah.
ಈಗ ದೇವರ ವಾಕ್ಯದಲ್ಲಿ ಕೀರ್ತನೆಗಾರನು ಕೂಡ ಹೇಳುವಂತ ಒಂದು ಸಂಗತಿ ಏನಂತ ಹೇಳಿದ್ರೆ, ಇಲ್ಲಿ ವಾಕ್ಯ ಹೇಳುತ್ತೆ, ಯೆಹೋವನ ಮಹಿಮೆಯು ಸದಾ ಕಾಲವೂ ಇರಲಿ. ಯೆಹೋವನ ಮಹಿಮೆ ಏನಾಗಿರಲಿ? ಅದು ಸದಾ ಕಾಲವೂ ಇರಲಿ. ಹಾಗೆ ಯೆಹೋವನಿಗೆ ಆತನ ಸೃಷ್ಟಿಗಳಿಂದ ಸಂತೋಷವಾಗಲಿ. ಹಲ್ಲೆಲೂಯಾ.
Hallelujah.
ನಮ್ಮ ಮಕ್ಕಳು ನಮ್ಮನ್ನ ಸಂತೋಷ ಪಡಿಸುವವರಾಗಿ ಅವರ ಜೀವನ, ಅವರ ನಡವಳಿಕೆ, ಅವರ ದಾರಿ, ಅವರ ಆಯ್ಕೆಗಳು ನಮ್ಮನ್ನು ಸಂತೋಷ ಪಡಿಸುವಂತೆ ಇದ್ದಾಗ ನಾವೇನಾಗ್ತೇವೆ? ಬಹಳ ಅವರ ವಿಷಯದಲ್ಲಿ ಹೆಮ್ಮೆ ಪಡ್ತೇವೆ. ಓ, ನನ್ನ ಮಗ, ನನ್ನ ಮಗಳು ಅಂತ ಅಲ್ವಾ? ಅದೇ ಒಂದು ವೇಳೆ ಅವರು ನಮ್ಮನ್ನ ನೋವು ಪಡಿಸುವ ರೀತಿಯಲ್ಲಿ, ಅವರು ನಮ್ಮನ್ನ ಸಂಕಟ ಪಡಿಸುವ ರೀತಿಯಲ್ಲಿ, ಅಥವಾ ಅವರು ಅವಮಾನ ಪಡಿಸುವ ರೀತಿಯಲ್ಲಿ ನಡ್ಕೊಂಡಾಗ ಏನಾಗುತ್ತೆ? ತುಂಬಾ ದುಃಖ ಆಗ್ತದೆ ಅಲ್ಲ? ಲೋಕದವ್ರು ಹೇಳ್ತಾರಲ್ಲ, ಯಾಕಾದ್ರೂ ಇಂಥವ್ರು ನಮಗೆ ಹುಟ್ಟಿದ್ರು, ಆ? ದೇವರು ಯಾಕಾದ್ರೂ ಮಕ್ಕಳನ್ನು ಕೊಟ್ರು. ಕೆಲವರು ತಮ್ಮ ಗರ್ಭವನ್ನ ಶಪಿಸ್ತಾರೆ, ಈ ಗರ್ಭ ನಾನು ಧರಿಸದೇ ಇದ್ರೇನೆ ಒಳ್ಳೇದಾಗಿತ್ತು. ಪ್ರಿಯ ದೇವರ ಮಕ್ಕಳೇ, ನಾವು ಹಾಗೆ ಎಂದಿಗೂ ಹೇಳ್ಕೂಡದು. ಅಲ್ಲೆಲೂಯ.
Hallelujah.
ಯಾಕಂದ್ರೆ ದೇವರು ನಮಗೆ ಏನೆಲ್ಲ ಕೊಟ್ಟಿದ್ದಾರೋ ಆತನ ಅದನ್ನೆಲ್ಲವನ್ನ ಒಳ್ಳೇದಾಗಿನೇ ಕೊಟ್ಟಿರ್ತಾರೆ. ಅಲ್ಲೆಲೂಯ.
Hallelujah.
ಅದನ್ನ ನಾವೇನ್ ಮಾಡ್ಬೇಕು? ಹಾಗೆ ಅದನ್ನ ಉಪಯೋಗಿಸ್ಕೊಳ್ಬೇಕು, ಅದನ್ನ ಬೆಳೆಸ್ಬೇಕು, ಅದನ್ನ ರೂಪಿಸಬೇಕು. ಅವಾಗಲೇ ಅದನ್ನ ನಾವು ಕಾಣಕ್ಕಾಗ್ತದೆ. ನಮ್ಮಿಂದ ಆಗೋದಿಲ್ವಾ? ನಾವು ದೇವರನ್ನ ದೃಷ್ಟಿಸ್ಬೇಕು. ಅವಾಗ ಆಟೋಮೆಟಿಕ್ ಆಗಿ ಏನಾಗುತ್ತೆ? ಎಲ್ಲ ಬದಲಾವಣೆಗಳಾಗ್ತದೆ. ಹಲ್ಲೆಲೂಯಾ.
Hallelujah.
ಹಾಗಾದ್ರೆ ಇಲ್ಲಿ ಕೀರ್ತನೆ ಭಾಗದಲ್ಲಿ ನಾವು ಕಲಿಯುವಂತ ಸಂಗತಿ ಏನಂತ ಹೇಳಿದ್ರೆ, ದೇವರಿಗೆ ಎಲ್ಲ ಮಹಿಮೆ ಉಂಟಾಗಬೇಕು. ಯಾಕಂದ್ರೆ ಆತನ ಸೃಷ್ಟಿ ಆತನನ್ನು ಕೊಂಡಾಡ್ತದೆ. ಆತನ ಸೃಷ್ಟಿಯಲ್ಲಿ ಬಹು ಪ್ರಿಯವಾಗಿ ಉಂಟು ಮಾಡಿದ ನನ್ನ ನಿಮ್ಮ ನಿಮಿತ್ತವೂ ಕೂಡ ಏನಾಗ್ಬೇಕಂದ್ರೆ ಆತನಿಗೆ ಸಂತೋಷ ಆಗ್ಬೇಕು. ಹಲ್ಲೆಲೂಯಾ.
Hallelujah.
ಯಾಕಂದ್ರೆ ವಾಕ್ಯವೇ ಹೇಳ್ತದೆ, ಯೆಹೋವನಿಗೆ ಆತನ ಸೃಷ್ಟಿಗಳಿಂದ ಸಂತೋಷವಾಗಲಿ. ಹಲ್ಲೆಲೂಯಾ. ಹಾಗಾದ್ರೆ ನೀವು ಯೋಚನೆ ಮಾಡ್ರಿ, ನಿಮ್ಮಿಂದ ದೇವರು ಸಂತೋಷ ಪಡ್ತಾ ಇದ್ದಾರೆ? ನಿಮ್ಮ ನಿಮಿತ್ತ ದೇವರು ಸಂತೋಷವಾಗಿದ್ದಾರ?
ಈತನ ವಿಷಯದಲ್ಲಿ, ಈಕೆಯ ವಿಷಯದಲ್ಲಿ, ಈ ಮಗನ ವಿಷಯದಲ್ಲಿ, ಈ ಮಗಳ ವಿಷಯದಲ್ಲಿ ನಾನು ಬಹಳ ಸಂತೋಷ ಪಡ್ತೇನೆ, ನಾನು ಸಮಾಧಾನವಾಗಿದ್ದೇನೆ ಅಂತ ನಿಮ್ಮ ವಿಷಯದಲ್ಲಿ ದೇವರು ಹೇಳ್ಬಹುದು. ಅಲ್ಲೆಲೂಯಾ.
Hallelujah.
ಯಾಕಂದ್ರೆ ಅದು ಬಹಳ ಬಹಳ ಪ್ರಾಮುಖ್ಯ. ನಾವು ಲೋಕದಲ್ಲಿ ಯಾರ ಮೂಲಕ ಯಾರಿಂದ ಏನು ಹೊಗಳಿಸ್ಕೊಳ್ತೇವೋ ತೆಗಳಿಸ್ಕೊಳ್ತೇವೋ ಅದು ಬೇರೆ ಪ್ರಶ್ನೆ. ಆದ್ರೆ ದೇವರು ನಿನ್ನ ವಿಷಯದಲ್ಲಿ ಏನ್ ಅನ್ಕೊಳ್ತಾರೋ ಅದು ಬಹಳ ವಿಶೇಷವಾಗಿದೆ.
Hallelujah.
ಲೋಕವೆಲ್ಲ ಒಂದು ಕಡೆ ನಿನಗೆ ವಿರೋಧವಾಗಿ ನಿಂತ್ಕೊಂಡ್ರು ದೇವರು ನಿನ್ ಕಡೆ ನಿಂತ್ಕೊಂಡು ಈತ ನನ್ನ ಮಗ, ಈಕೆ ನನ್ನ ಮಗಳು ಅಂತ ಹೇಳಿದ್ರೆ ಸಾಕು, ಲೋಕ ಎಲ್ಲ ನಾಶವಾದ್ರೂ ವಿರೋಧವಾಗಿದ್ರು ತೊಂದರೆ ಇಲ್ಲ. ದೇವರು ನಿನ್ ಪಕ್ಷವಾಗಿದ್ರೆ ನೀನ್ ಇಡೀ ಲೋಕವನ್ನೇ ಜಯಿಸು. ಅಲ್ಲೆಲೂಯಾ.
Hallelujah.
ಆದ್ರೆ ಲೋಕವೆಲ್ಲ ನಿನ್ನನ್ನು ಹೊಗಳ್ತಾ ಇದ್ದು ದೇವರು ನಿನ್ನ ವಿಷಯದಲ್ಲಿ ಅಯ್ಯೋ ನನ್ನ ಮಗ, ಅಯ್ಯೋ ನನ್ನ ಮಗಳು ಅಂತ ವ್ಯಥೆ ಪಡೋದಾದ್ರೆ ಖಂಡಿತ ಅದರಂತ ವೇದನೆ ಆದಂತ ಸ್ಥಿತಿ ಬೇರೆ ಯಾವುದೇ ಇಲ್ಲ. ಪ್ರಿಯ ದೇವರ ಮಕ್ಕಳೇ, ಆದ್ರಿಂದಲೇ ಯೇಸು ಹೇಳಿದ್ರು, ಒಬ್ಬ ಲೋಕವನ್ನೆಲ್ಲ ಸಂಪಾದನೆ ಮಾಡಿಕೊಂಡು ತನ್ನ ಆತ್ಮ ನಷ್ಟ ಮಾಡಿಕೊಂಡ್ರೆ ಅವನಿಗೇನ್ ಪ್ರಯೋಜನ ಅಲ್ಲವ? ಇಡೀ ಲೋಕನೆಲ್ಲ ಸಂಪಾದನೆ ಮಾಡಿ ಲೋಕದಲ್ಲಿರುವುದನ್ನೆಲ್ಲ ಗಳಿಸಿ ತನ್ನ ಆತ್ಮನೇ ನಷ್ಟ ಆದ್ರೆ ಅಥವಾ ತನ್ನ ಪ್ರಾಣನೇ ಹೋಗ್ಬಿಟ್ರೆ ಅಲ್ಲ, ಏನ್ ಪ್ರಯೋಜನ? ಆದ್ರಿಂದ ನಮ್ಮ ಆತ್ಮ ನಷ್ಟವಾಗದ ಹಾಗೆ, ಪ್ರಾಣ ಒಂದು ದಿನ ಹೋಗುತ್ತೆ, ಆದ್ರೆ ನಿನ್ನ ಆತ್ಮ ನರಕಕ್ಕೆ ಹೋಗದ ಹಾಗೆ ನೀನು ರಕ್ಷಿಸಲ್ಪಡ್ಬೇಕಂತ ಹೇಳಿದ್ರೆ ನಿನ್ನ ವಿಷಯದಲ್ಲಿ ದೇವರು ಯಾವಾಗಲೂ ಸಂತೋಷ ಪಡುವ ಹಾಗೆ ನಡ್ಕೊಳ್ಳೋದು ಬಹಳ ಪ್ರಾಮುಖ್ಯ. ಅಲ್ಲೆಲೂಯಾ. ಯಾಕಂದ್ರೆ ಲೋಕದಲ್ಲಿ ಯಾರನ್ನ ಎಷ್ಟೇ ಮೆಚ್ಚಿಸ್ಲಿಕ್ಕೆ ಹೋಗ್ರಿ, ಖಂಡಿತ ಅದು ಅಸಾಧ್ಯ. ಸಾವಿರಾರು ಹೆಂಡತಿಯನ್ನ ಹೊಂದಿದಂತ ಸೊಲೊಮೋನ ಅರಸನ್ ಹೇಳ್ತಾನೆ, ವ್ಯರ್ಥವೇ ವ್ಯರ್ಥ, ಸಮಸ್ತವೂ ವ್ಯರ್ಥ. ಅಲ್ಲೆಲೂಯಾ.
Hallelujah.
ಯಾಕೆ? ಅವನು ಎಲ್ಲ ಕಡೆ ಹೋದ ಅಲ್ಲ, ಅವನ ಕಾಲದಲ್ಲಿ 40 ವರ್ಷಗಳ ಕಾಲ ಅವನ ಜೀವಮಾನ ಕಾಲದಲ್ಲಿ ಯುದ್ಧನೇ ಇಲ್ಲ. ಕಾರಣ ಏನು? ಅವನು ಹೋದಲ್ಲೆಲ್ಲ ಏನ್ ಮಾಡ್ತಿದ್ದ? ಎಲ್ಲಾ ರಾಜ್ಯಗಳಿಗೆ ಅವ್ರು ಯುದ್ಧಕ್ಕೆ ಬರ್ತಾರಂತ ಯೋಚನೆ ಇದ್ರೆ ಅವ್ರ ಕಡೆ ಹೋಗಿ ಅಲ್ಲಿರುವ ರಾಜನ ಮಗಳನ್ನೇ ಮದುವೆ ಮಾಡ್ಕೊಂಡು ಬರ್ತಿದ್ದ. ಬೇರೆ ಬೇರೆ ಎಲ್ಲ ಕಡೆನೂ ಹಾಗೆ ಮಾಡಿ ಕೊನೆಗೆ ಎಲ್ಲರೂ ಬೀಗರಾಗ್ಬಿಟ್ಟಾಗ ಯುದ್ಧ ಏನ್ ಮಾಡ್ತಾರೆ? ಯುದ್ಧನೇ ಇಲ್ಲ. ಆದ್ರೆ ಅವನು ಮಾಡಿಕೊಂಡ ಅದೇ ಕಾರ್ಯ ಅವನ ಹೆಂಡತಿಯರ ಕೊನೆಗೆ ಅವನನ್ನ ಸನ್ಮಾರ್ಗ ಭ್ರಷ್ಟನಾಗಿ ಮಾಡಿತು ಅಂತ ದೇವರ ವಾಕ್ಯ. ಅವನ ಅದಕ್ಕೆ ಹೇಳ್ತಾನೆ, ವ್ಯರ್ಥವೇ ವ್ಯರ್ಥ, ಸಮಸ್ತವೂ ವ್ಯರ್ಥ. ಮನುಷ್ಯನು ತನ್ನ ಜೀವಮಾನ ಕಾಲದಲ್ಲಿ ಪಡುವ ಎಲ್ಲಾ ಪ್ರಯಾಸವೂ ಕೂಡ ವ್ಯರ್ಥ. ಅಲ್ಲೆಲೂಯಾ.
Hallelujah.
ಹಾಗಾದ್ರೆ ಶಾಶ್ವತ ಯಾವುದು? ನೀನು ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ದುಡಿಯುವುದೇ ನಿನ್ನನ್ನು ನಿತ್ಯ ಜೀವಕ್ಕೆ ಸೇರಿಸ್ತದೆ. ಅಲ್ಲೆಲೂಯಾ.
ಹಾಗಾದ್ರೆ ನಮ್ಮ ಜೀವಿತದಲ್ಲಿ ಏನಂದ್ರೆ, ಒಂದು ಈ ಕೀರ್ತನೆ ಭಾಗದಿಂದ ನಾವು ಕಲಿಯುವಂಥದ್ದು, ದೇವರ ಮಹಿಮೆ ಎಲ್ಲಾ ಕಡೆ ಇದೆ. ಹಾಗಾದ್ರೆ ದೇವರ ಸೃಷ್ಟಿ ಎಲ್ಲವನ್ನ ದೇವರೇ ಸೃಷ್ಟಿ ಮಾಡಿದ್ದಾರೆ. ಆತನ ಸೃಷ್ಟಿಯಲ್ಲಿ ನನ್ನನ್ನ ನಿನ್ನನ್ನ ದೇವರು ವಿಶೇಷವಾಗಿ ಸೃಷ್ಟಿ ಮಾಡಿದ್ದಾರೆ. ಹಾಗಾದ್ರೆ ಆ ಸೃಷ್ಟಿಯಾಗಿರುವ ನನ್ನ ನಿಮಿತ್ತ ದೇವರು ವೇದನೆ ಪಡದ ಹಾಗೆ, ದೇವರು ನೊಂದುಕೊಳ್ಳದ ಹಾಗೆ, ದೇವರನ್ನ ಸಂತೋಷವಾಗಿಡುವ ಹಾಗೆ ನಾವು ಯಾವಾಗಲೂ ನಮ್ಮನ್ನ ಆತನ ಚಿತ್ತಕ್ಕೆ ತಕ್ಕ ಹಾಗೆ ನಡೆಯುವುದಕ್ಕೆ ನಮ್ಮನ್ನ ನಾವು ಸಮರ್ಪಣೆ ಮಾಡ್ಕೊಂಡು ಜೀವಿಸ್ಬೇಕು. ಹಲ್ಲೆಲೂಯಾ. ಹಾಗೆ ನಾವೆಲ್ಲ ಜೀವಿಸುವಂತೆ ಕರ್ತನು ಸಹಾಯ ಮಾಡ್ಲಿ. ಆಮೆನ್.